ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Savita. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ. ಫ್ರೆಂಡ್ಸ್, ನಿನ್ನೆ ನನಗೆ ಬಿಗ್ ಬಾಸಲ್ಲಿ ಗಿಲ್ಲಿನ ನೋಡಿದಾಗಿಂದ ಅವನ ಮೇಲೆ ತುಂಬ ಪ್ರೀತಿ ಇದೆ, ಗೌರವ ಇದೆ. ಮತ್ತು ಒಬ್ಬ ಮನೆ ಮಗ, ಒಬ್ಬ ಗಂಡು ಮಗ ಒಂದು ಮನೆಯಲ್ಲಿ ಇದ್ದರೆ ಹೀಗಿರಬೇಕು, ಹೀಗೇ ಇರಬೇಕು ತಂದೆ ತಾಯಿಗೆ ಅನ್ನೋ ಒಂದು ಆಸೆ ಇದೆ. ಗಿಲ್ಲಿನ ನೋಡುವಾಗ ಈ ಥರ ಮಗ ಬೇಕು ಅನ್ನೋ ಥರ ಅನ್ನಿಸ್ತಾ ಇತ್ತು. ಯಾವಾಗಲೂ ಅನ್ಕೋತಾ ಇದ್ದೆ, ಅವನ ಮಾತು, ಅವನ ಕಾಮಿಡಿ ಆಯಿತಾ, ಎಲ್ಲರಿಗೂ ಕಾಲು ಎಳ್ಕೊಂಡು ಒಂದು ತರಲೆ ತುಂಟಾಟ ಮಾಡ್ಕೊಂಡಿರೋ ಒಂಥರ ಹುಡುಗ. ಮತ್ತು ಕೆಲವ್ರು ಹೇಳೋರು ಅವನಿಗೆ ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಕಮ್ಮಿ, ಏನೋ ಗೊತ್ತಾಗಲ್ಲ ಅವನಿಗೆ, ಏನು ಮಾತಾಡಿದ್ರೆ ಏನಾಗತ್ತೆ ಅನ್ನೋದು ಅವನಿಗೆ ಮುಂದಿನ ಇದೇ ಗೊತ್ತಿಲ್ಲ ಅಂತ. ನಾನು ಹೌದಾ ಇರ್ಬೋದಾ ಅನ್ಕೋತಾ ಇದ್ದೆ. ಮತ್ತು ನೆಕ್ಸ್ಟ್ ಎಪಿಸೋಡ್ ನೋಡುವಾಗ ಪುನಃ ನಾನು ಅಂದ್ಕೊಂಡಿದ್ದು, ಛೇ ಸುಮ್ಮನೆ ಈ ಹುಡುಗನಿಗೆ ಹೀಗೆ ಅಂದ್ಕೊಂಡಲ್ಲ, ಎಷ್ಟೊಂದು ಒಳ್ಳೆ ಹುಡುಗ, ಎಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ದಾನೆ, ಎಲ್ಲರೂ ಏನೇನೋ ಅಂತಾರೆ, ಆದರೂ ವಿತಿನ್ ಸೆಕೆಂಡ್ ಪುನಃ ಅದನ್ನೆಲ್ಲ ಮರ್ತು ಬಿಟ್ಟು ಮಾತಾಡಿಸ್ಕೊಂಡು ಹೋಗ್ತಾನೆ. ಹಾಗೆಲ್ಲ ಅಷ್ಟೊಂದು ಖುಷಿ ಆಗ್ತಾಯಿತ್ತು. ನಿನ್ನೆ ಮತ್ತು ಮೊನ್ನೆ ಎಪಿಸೋಡ್ ನಾಡಾದ್ಮೇಲೆ ಅವನ ಮೇಲೆ ಇದ್ದಂಥ ಇಷ್ಟೆಲ್ಲ ಭಾವನೆಗಳು ಆದರೂ ಡಬಲ್ ಜಾಸ್ತಿ ಆಯಿತು, ಡಬಲ್ ತ್ರಿಬಲ್ ಇನ್ನೂ ಜಾಸ್ತಿ ಆಯಿತು ಅದೆಲ್ಲ. ನನಗಂತೂ ಒಂದು ಅನ್ಸಿದ್ದು ನಿಜ ಗಾಯ್ಸ್, ಒಂದು ಹುಡುಗಿ, ಒಂದು ಹೆಣ್ಣು ಮಕ್ಕಳಿಗೆ ನನ್ನ ಹುಡುಗ ಹೀಗಿರಬೇಕು, ಹಾಗಿರಬೇಕು, ನನ್ನ ಮದುವೆ ಆಗೋ ಹುಡುಗ ಹೀಗಿರಬೇಕು ಅನ್ನೋದೆಲ್ಲ ಈಗಿನ ಕಾಲದ ಹೆಣ್ಮಕ್ಳಿಗೆ ಏನೇನೋ ಬಣ್ಣ ಬಣ್ಣದ ಆಸೆಗಳಿರುತ್ತೆ ಆಯಿತಾ. ಪ್ರೀತಿ ಅನ್ನೋದು ಆ ಕಾಲ ಈ ಕಾಲ ಅಂತ ಇಲ್ಲ, ಎಲ್ಲ ಕಾಲಕ್ಕೂ ಒಂದೇ. ಪ್ರೀತಿ ಮಾಡೋ ಹುಡುಗಂದು ವ್ಯಕ್ತಿತ್ವ ಹೀಗಿರಬೇಕು ಅನ್ನೋದು ಎಲ್ಲ ಹೆಣ್ಣು ಮಕ್ಕಳ ಒಂದು ಆಸೆ. ನಾನು ಥಿಂಕ್ ಮಾಡಿದ ಪ್ರಕಾರ ನಿನ್ನೆ ನಮ್ಮ ಗಿಲ್ಲಿದು ಟಾಸ್ಕ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಆ ಟಾಸ್ಕಲ್ಲಿ ಗಿಲ್ಲಿ ಅವನನ್ನು ಅವನು ತೊಡಗಿಸ್ಕೊಂಡಿದ್ದು, ಅವನನ್ನು ಅವನು ಪ್ರೂವ್ ಮಾಡಿಕೊಂಡಿದ್ದು ರೀತಿ ನೋಡಿಬಿಟ್ಟು, ಒಂದು ಹುಡುಗಿಗೆ ಸಿಕ್ಕರೆ ಗಿಲ್ಲಿ ಥರ ಹುಡುಗ ಸಿಕ್ಕಬೇಕು, ಒಂದು ತಂದೆ ತಾಯಿಗೆ ಹುಟ್ಟಿದ್ರೆ ಗಿಲ್ಲಿ ಥರ ಮಗ ಹುಟ್ಟಬೇಕು, ಒಂದು ಅಕ್ಕ ತಂಗಿಗೆ ಗಿಲ್ಲಿ ಥರ ತಮ್ಮ ಇರಬೇಕು, ಒಬ್ಬ ಸಮಾಜಕ್ಕೆ ಎಷ್ಟು ಒಳ್ಳೆ ಬುದ್ಧಿ ಇರೋ ಅಂಥ, ಕಾಲೆಳ್ಕೊಂಡು ಎಲ್ಲರನ್ನೂ ನಗಿಸ್ಕೊಂಡು ತಾನೂ ನಗ್ತಾ ಇರೋ ಅಂಥ ಈ ಥರ ಊರ ಮಗ ಇರಬೇಕು, ಊರಿಗೊಬ್ಬ ಈ ಥರ ಮಗ ಇರಬೇಕು ಅನ್ನೋ ಅಂಥದ್ದಾಯಿತು. ಎಲ್ಲದಕ್ಕಿಂತ ಒಂದು ಹೆಣ್ಣು ಮಗುಗೆ ಸಿಕ್ಕರೆ ಗಿಲ್ಲಿ ಥರನೇ ಹುಡುಗ ಸಿಗಬೇಕು ಅನ್ನೋದಂತೂ ನನಗೆ ಅಷ್ಟೊಂದಾಯಿತು. ಏನೋ ನನ್ನ ಮಾತು ಇಷ್ಟರಲ್ಲಿ. ಯಾಕಂದರೆ ನಾವೆಲ್ಲ ಮದುವೆ ಮಕ್ಕಳು ಅಂತ ಎಲ್ಲ ಆಗಿ ಮದುವೆ ಎಲ್ಲ ಮಾಡಿಕೊಂಡು ತುಂಬ ವರ್ಷಗಳಾಗೋಯ್ತು. ಆವಾಗೆಲ್ಲ ನಾವು ಓದ್ಕೊಂಡ್ವಿ, ಕಾಲೇಜ್ ಇನ್ನೂ ಮುಗ್ದೇ ಇರಲಿಲ್ಲ, ಅಷ್ಟರಲ್ಲಿ ಮದುವೆ ಆಯಿತು. ನಮಗೆಲ್ಲ ಪ್ರೀತಿ ಪ್ರೇಮ ಇದಕ್ಕೆಲ್ಲ ಅವಕಾಶ ಇರಲಿಲ್ಲ ಗಾಯ್ಸ್, ಇದು ಪ್ರಾಮಿಸ್ ಸತ್ಯ. ಅಕಸ್ಮಾತ್ ಅವಕಾಶ ಇದ್ರೂ ಮನೇಲಿ ಪೇರೆಂಟ್ಸ್ಗಳ ಮುಂದೆ ಹೇಳೋ ಅಷ್ಟು ನಮಗೆ ಕೆಪಾಸಿಟಿ ಇರಲಿಲ್ಲ, ಧೈರ್ಯ ಇರಲಿಲ್ಲ, ಆಯಿತಾ. ಆದರೆ ಈಗಿನ ಹೆಣ್ಮಕ್ಳದ್ದು ತುಂಬ ಡಿಮಾಂಡ್ ಇರುತ್ತೆ, ಹಾಗಿರಬೇಕು ಹೀಗಿರಬೇಕು, ಹ್ಯಾಂಡ್ಸಮ್ ಆಗಿರಬೇಕು, ಸಿಕ್ಕಾಬಟ್ಟೆ ಓದ್ಕೊಂಡಿರಬೇಕು, ಬಿಸ್ನೆಸ್ ಹಾಕ್ಕೊಂಡಿರಬೇಕು, ಆ ಥರ ಗಾಡಿ ಇರಬೇಕು, ಈ ಥರ ಗಾಡಿ ಇರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು. ಅದ್ರ ಮಧ್ಯದಲ್ಲಿ ಈ ಥರ ಮನಸ್ಥಿತಿ ಹುಡುಗ ಬೇಕು ಅನ್ನೋದನ್ನೇ ಮರ್ತು ಬಿಡ್ತಾರೆ ಕೆಲವರು. ಬರೀ ಲೆವೆಲ್ ಹುಡ್ಕೊಂಡು ಹೋಗ್ತಾರೆ. ತಪ್ಪು. ನಮಗಿದೆಲ್ಲ ಸಿಗಬೇಕು ಅಂದರೆ ಫಸ್ಟು ಈ ಥರ ಹುಡುಗನ ಚಾಯ್ಸ್ ಮಾಡಬೇಕು. ಈ ಥರ ಹುಡುಗ ಸಿಕ್ಕರೆ ಆಟೋಮೆಟಿಕ್ಕಾಗಿ ಇದೆಲ್ಲ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಯಾವಾಗಲೂ ಮೇಯ್ನ್ ಜೀವನದಲ್ಲಿ ನಗು ಇಂಪಾರ್ಟೆಂಟ್, ನೆಮ್ಮದಿ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಎಲ್ಲವೂ ಕೊಟ್ಟಿರ್ತಾರೆ ದೇವರು, ಆದರೆ ನೆಮ್ಮದಿನೇ ಇರಲ್ಲ, ಸಂತೋಷನೇ ಇರಲ್ಲ. ದುಡ್ಡು, ಕಾಸು, ವಜ್ರ, ವೈಡೂರ್ಯ, ಕೈಗೊಂದು ಕಾಳಿಗೊಂದು ಆಳು ಕಾಳು ಎಲ್ಲವೂ ಇರುತ್ತೆ ಗೈಸ್. ಆದರೆ ಮನಸ್ಸಿಗೆ ನೆಮ್ಮದಿ ಇರುತ್ತಾ? ಎಲ್ಲವೂ ದುಡ್ಡಿಂದ ಕೊಂಡ್ಕೋಬಹುದು. ಪ್ರೀತಿ, ವಿಶ್ವಾಸ, ನೆಮ್ಮದಿ, ಸಂತೋಷನ ಕೊಂಡ್ಕೊಳ್ಳೋಕ್ಕಾಗತ್ತಾ? ಖಂಡಿತ ಇಲ್ಲ. ಗಿಲ್ಲಿ ಥರ ಹುಡುಗ ಪ್ರತಿಯೊಂದು ಹೆಣ್ಣುಮಕ್ಳಿಗೆ ಸಿಗಲಿ ಅಂತ ನಾನು ಆಸೆ ಪಡ್ತೀನಿ. ಇದೇನು ಮ್ಯಾಮ್ ಇವತ್ತು ಭಾರಿ ಪ್ರೀತಿ ಪ್ರೇಮದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತ ಅನ್ಕೊತೀರಾ? ಯಾವಾಗಲೂ ನಂದು ಡ್ಯಾಶಿಂಗ್ ಡೇರಿಂಗ್ ಕ್ಯಾರೆಕ್ಟರ್ ನೋಡಿ, ನಾನು ಕೂಡ ಒಬ್ಳು ಮನುಷ್ಯ, ನಾನು ಕೂಡ ಒಬ್ಳು ಹೆಣ್ಣು ಅಲ್ವಾ? ಹಾಗಾಗಿ ಯಾಕಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಅವರು ಗಿಲ್ಲಿಗೊಂದು ಟಾಸ್ಕ್ ಕೊಟ್ಟಿರ್ತಾರೆ, ಕ್ಯಾಪ್ಟನ್ಸಿ ವೋಟ್, ಡೈರೆಕ್ಟ್ ಕ್ಯಾಪ್ಟನ್ಸಿಗೆ. ಡೈರೆಕ್ಟ್ ಕ್ಯಾಪ್ಟನ್ ಆಗಬೇಕು ಅಂದರೆ ಈ ಕ್ಯಾಪ್ಟನ್ಸಿ ಟಾಸ್ಕ್ ಏನಪ್ಪ ಅಂತ ಹೇಳಿದ್ರೆ, ಕಾವ್ಯನ ಅಳಿಸ್ಬೇಕು, ಮತ್ತು ಕಿಚ್ಚನ ಚಪ್ಪಾಳೆ ತಗೊಂಡಿರೋ ವಾಲಲ್ಲಿರುವಂಥ ಫೋಟೋಸ್ನ, 3 ಫೋಟೋಸ್ನ ಯಾರಿಗೂ ಗೊತ್ತಾಗದ ರೀತಿ ಎಸ್ಕೇಪ್ ಮಾಡಬೇಕು ಅಂತ ಗಿಲ್ಲಿಗೆ ಮತ್ತು ಅಶ್ವಿನಿ ಮ್ಯಾಮ್ಗೆ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತು. ಮತ್ತು ಮನೆಯವರಿಗೆಲ್ಲ ಅಡುಗೆ ಮಾಡಿ ಬಡಿಸ್ಬೇಕು. ಈ ಗಿಲ್ಲಿ ಕಾವ್ಯನ ಅಳಿಸೋದ್ರಲ್ಲಿ ಗಿಲ್ಲಿ ಯಶಸ್ವಿಯಾಗಿದ್ದಾನೆ. ಫೋಟೋನ ಎಸ್ಕೇಪ್ ಮಾಡಿ ಸ್ಟೋರ್ ರೂಮು ಯಾವುದೋ ಆ ರೂಮಲ್ಲಿ ತೆಗೆದಿಟ್ಟು ಎಸ್ಕೇಪ್ ಮಾಡೋದ್ರಲ್ಲಿ ಗಿಲ್ಲಿ ಯಶಸ್ವಿಯಾಗಿದ್ದಾನೆ. ಅಡುಗೆ ಕೂಡ ಎಲ್ಲರಿಗೂ ಮಾಡಿ ಬಡಿಸ್ತಿದ್ದಾರೆ. ಆದರೆ ಒಂದೇ ಒಂದು ನೋವಾಗಿದ್ದೇನು ಗೊತ್ತಾ ಗೈಸ್, ಯಾಕೆ ಇಷ್ಟೆಲ್ಲ ಸ್ಟಾರ್ಟಿಂಗಿಂದ ನಾನು ಹೇಳಿದೆ ಅಂತ ಹೇಳಿದ್ರೆ, ಬೆಸ್ಟ್ ಫ್ರೆಂಡ್ ಅಂದ್ಕೊಂಡಿದ್ದಾನೆ ಕಾವ್ಯನ. ತುಂಬ ಅವರಿಬ್ಬರ ಸಂಬಂಧ ತುಂಬ ಚೆನ್ನಾಗಿದೆ, ಚೆನ್ನಾಗಿರ್ತಾರೆ. ಕಾವ್ಯ ಹಿಂದೆ ಮುಂದೆ ಏನೂ ಯೋಚನೆ ಮಾಡಲ್ಲ, ಥಟ್ ಥಟ್ ಮನಸ್ಸಿಗೆ ಬಂದಂಗೆ ನಾಮಿನೇಷನ್ ಕೊಟ್ಬಿಡ್ತಾಳೆ. ಆಯಿತಾ, ಗಿಲ್ಲಿನ ತಿದ್ದೋಕ್ಕೊಂದು ಇದು, ಗಿಲ್ಲಿ ಬದಲಾಗಕ್ಕೊಂದು ಚಾನ್ಸ್ ಕೊಟ್ಟೆ, ಹಾಗೆ ಹೀಗೆ ಅಂತ ಎಕ್ಸ್ಪ್ಲನೇಷನ್ ಕೊಡ್ತಾಳೆ. ಆದರೆ ಗಿಲ್ಲಿ ಹಾಗಲ್ಲ. ಟಾಸ್ಕ್ ವಿಚಾರಕ್ಕೆ ವಿಲನ್ ಆಗಿರೋ ಬಿಗ್ ಬಾಸ್ ಅವ್ರ ಜೊತೆ ಒಪ್ಕೊ ಬಂದ ನಮ್ಮ ಗಿಲ್ಲಿ ಒಪ್ಪಿಗೆ ಅಂತೂ ಕೊಟ್ಟು ಬಂದ. ಆದರೆ ಕಾವ್ಯನ ಪ್ರತಿ ಸಲ ಕಾಲೆಳೆದು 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 ಅವಳಿಗೆ ಕಣ್ಣೀರು ಹಾಕ್ಸೋವರೆಗೂ ಇದೆಯಲ್ಲ, ಅವಳು ಎರಡು ಹನಿ ಕಣ್ಣೀರು ಹಾಕಿದ್ಲು, ಕೂತ್ಕೊಂಡ್ಲು. ಮತ್ತೆ ವಾಪಸ್ ಹೇಳಿದ್ಲು, ನಿನಗಿಷ್ಟೆಲ್ಲ ಮನಸ್ಸಲ್ಲಿದೆ ಅಂದರೆ ನಾನು ನಾಮಿನೇಷನ್ ಮಾಡಿದೆ, ನೀನು ಮಾಡಬೇಕು ಅನ್ನೋ ಹಾಗಿದ್ರೆ ನೀನು ಆರಾಮಾಗಿ ಮಾಡು, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಈಸಿಯಾಗಿ ಹೇಳಿಬಿಟ್ಲು ನಮ್ಮ ಕಾವ್ಯ. ಆದರೆ ಗಿಲ್ಲಿ ನಾನು ನೀವಲ್ಲ ರೀ ಅಂತ ಹೇಳ್ದ. ಆದರೆ ಅವನ ಮನಸ್ಸೊಳಗೆ ಇತ್ತಲ್ಲ ನೋವು, ವಾರೆವ್ವಾ ಏನು ನೋವು ಪಟ್ಟ ಫ್ರೆಂಡ್ಸ್ ಅವನು. ಊಟಕ್ಕಾಗಿ ಪರದಾಡ್ತಾನೆ, ತಾನು ತಿಂದಿದ್ದಲ್ಲದೆ ಎಲ್ಲರ ತಟ್ಟೆಗೂ ಕೈ ಹಾಕಿ ತಿನ್ಕೋತಾನೆ, ಮೊಟ್ಟೆಗಾಗಿ ಪರದಾಡ್ತಾನೆ. ಯಾರೆಲ್ಲ ಮೊಟ್ಟೆನ ಕದ್ದಿಟ್ಕೊಂಡಿರ್ತಾರೆ ಅವ್ರ ಹತ್ರ ಎಲ್ಲ ಕಾಡಿ ಬೇಡಿ ತಿನ್ಕೊತಾನೆ, ಕೇಳ್ಕೊತಾನೆ, ಕೇಳ್ಕೊಂಡು ತಿಂತಾನೆ. ರಘು ಸರನ ಹತ್ರ ಅಡುಗೆ ಮಾಡುವಾಗ ಗೋಳು ಉಯ್ಕೊಳ್ತಾನೆ ನಮ್ಗಿಲ್ಲಿ, ನನಗೆ ಅದು ಕೊಡು, ಇದು ಕೊಡು, ಗ್ರೇವಿ ಕೊಡು, ಚಪಾತಿ ಕೊಡು ಅಂತ. ಚಪಾತಿ ವಿಷಯಕ್ಕೆ ಚಪಾತಿ ಕೊಡೋ ಒಂದು ಪೀಸು ಕೊಡಲಾರದ ಇದಕ್ಕೆ ಹೋಗ್ಬಿಟ್ರು ನಮ್ಮ ರಘು ಸರ. ಹಾಗೆಲ್ಲ ಅಷ್ಟೊಂದು ಊಟನ ಇಷ್ಟಪಡೋ ಗಿಲ್ಲಿ, ಊಟಕ್ಕೆ ಅಷ್ಟೆಲ್ಲ ಇಂಪಾರ್ಟೆಂಟ್ ಕೊಡೋ ಗಿಲ್ಲಿ, ಕಾವ್ಯನಿಗೆ ನೋವು ಕೊಟ್ಟೆ, ಕಾವ್ಯನಿಗೆ ಕಣ್ಣೀರು ಹಾಕಿಸ್ದೆ ಟಾಸ್ಕ್ ವಿಚಾರಕ್ಕೆ ಅಂತ ಹೇಳಿಬಿಟ್ಟು ರಾತ್ರಿ ಊಟ ಬಿಡ್ತಾನೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಿಟ್ಟಿದ್ದಾನೆ. ಏನು ಗುರು ಇದು? ನನಗದನ್ನೆಲ್ಲ ನೋಡುವಾಗ ನಿಜವಾಗಿಯೂ ಅನ್ನಿಸ್ತು ಗೈಸ್, ಅದೇ ಅಲ್ವಾ ಒಬ್ಬಳು ಹೆಣ್ಣು ಆಸೆ ಪಡೋದು. ನಾನು ನೋವು ಪಟ್ಟರೆ ನನ್ನ ಗಂಡನೂ ನೋವು ತಿಂತಾನೆ, ಒಳಗೆ ತಿಂತಾನೆ, ತಿಂತಾ ಇರ್ತಾನೆ. ನನಗೆ ಏನೋ ಒಂದೇಟು ಹೊಡೆದೋ ಇಲ್ಲ ಏನೋ ಬೈದೋ ಏನೋ ಹೇಳಿಬಿಟ್ಟು ನನಗೆ ನೋವು ಬಂತು, ಕಣ್ಣೀರು ಬಂತು. ಆದರೆ ಏನೂ ಆಗದೆ ಒಳಗೇ ಒಬ್ಬ ಗಂಡಸು ನೋವು ತಿಂತಾನೆ ನೋಡಿ. ಎಷ್ಟು ಜನಕ್ಕೆ ಸಿಕ್ಕುತ್ತೆ ಸರ್ ಈ ಥರ ಫ್ರೆಂಡ್ಸ್, ಸಾರಿ, ಎಷ್ಟು ಜನಕ್ಕೆ ಸಿಗುತ್ತೆ ಈ ಥರ ಅದೃಷ್ಟ? ವಾರೆ ವಾ ಗಿಲ್ಲಿ, ಲವ್ you ಕಂದ. ನನ್ನನ್ನು ನಿನ್ನ ಅಕ್ಕನೋ ಇಲ್ಲ ನಿನ್ನ ಒಬ್ಬಳು ಸಂಬಂಧಿನೋ ನಿನ್ನ ಒಬ್ಬಳು ಗುಡ್ ಫ್ರೆಂಡ್ಸೋ ಏನೋ ಅನ್ಕೋ ಗಿಲ್ಲಿ, ಈ ನಿನ್ನ ವ್ಯಕ್ತಿತ್ವಕ್ಕೆ ನಾನು ನಿನ್ನ ಇಷ್ಟೊಂದು ಇಷ್ಟಪಡೋದು, ನಿನ್ನ ಬಗ್ಗೆ ಪ್ರತಿ ಸಲ ವೀಡಿಯೋ ಮಾಡೋದು, ನೀನು ಏನೇ ಸಣ್ಣ ಪುಟ್ಟ ತಪ್ಪು ಮಾಡಲಿ ಮತ್ತು ಎಲ್ಲರ ದೃಷ್ಟಿಲಿ ಬೇರೆ ಲೆವೆಲ್ ಹೋಗಲಿ, ಕಿಚ್ಚ ಅವರು ನಿನ್ನ ಹೊಗಳಲಿ, ಆಗ ತುಂಬ ಖುಷಿ ಪಡ್ತೀನಿ ನಾನು. ಇದೊಂದು ಕಾರಣದಿಂದನೇ ಗಿಲ್ಲಿ, ನಿನ್ನ ಈ ವ್ಯಕ್ತಿತ್ವನ ನೀನು ಎಲ್ಲೂ ಕಳ್ಕೊಳ್ಳೋಕೆ ಹೋಗಬೇಡ, ನೀನು ಹೀಗೆ ಇರು. ಅದೃಷ್ಟ ಲಕ್ಷ್ಮಿ ಅನ್ನೋದು ನಿನ್ನ ಕಡೆಗೆ ಯಾವಾಗಲೂ ಇರ್ತಾಳೆ. ನೀನು ಸೋಲೋಕ್ಕೆ ಆ ಭಗವಂತ ಯಾವಾಗಲೂ ಬಿಡಲ್ಲ. ಯಾಕಂದರೆ ನಿನ್ನ ಒಳ್ಳೆತನ, ಒಳ್ಳೆ ಮನಸ್ಸು, ಮಗುವಿನಂಥ ಮನಸ್ಸು ನಿಂದು, ಆಯಿತಾ? ಎಲ್ಲರನ್ನೂ ಪ್ರೀತಿ ಮಾಡೋ ಗುಣ. ಬಿಗ್ ಬಾಸ್ ಮನೆಯಲ್ಲಿ ಗಾಯ್ಸ್ ಇಷ್ಟು ಒಳ್ಳೆ ಬುದ್ಧಿ ಇರೋದು ಗಿಲ್ಲಿ ಬಿಟ್ಟರೆ ರಕ್ಷಿತಾ. ರಕ್ಷಿತಾ ಅಲ್ಲಿ ಇಲ್ಲಿ ಸ್ವಲ್ಪ ಚೇಷ್ಟೆ ತಕರಾರು ಏನೋ ಮಾಡಿ ಏನೋ ಒಂದು ಇದು ಮಾಡಿದ್ರು, ಅವಳ ರಕ್ಷಿತನ ಹಾರ್ಟ್ ಕೂಡ ಅಷ್ಟು ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಗೊತ್ತಾಗುತ್ತೆ, ಯಾವಾಗಲೂ ನೋಡಬೇಕಾಗಿಲ್ಲ. ಅನ್ನ ಬೆಂದಿದೆಯಾ ಅಂತ ನೋಡೋಕ್ಕೆ ಒಂದು ಅಗಳು ತೆಗೆದು ನೋಡಿದ್ರೆ ಸಾಕು ಅಲ್ವಾ? ಪೂರ್ತಿ ಪಾತ್ರೆಯಲ್ಲಿರೋ ಅನ್ನನೇ ನೋಡಬೇಕಾದ ಅವಶ್ಯಕತೆ ಇಲ್ಲ. ಇದ್ರ ಮಧ್ಯದಲ್ಲಿ ಇದನ್ನೆಲ್ಲ ನಾನು ಎಂಜಾಯ್ ಮಾಡ್ತಾ ಇದ್ದೆ. ನಿಜವಾಗಿ ನನಗೆ ಕಣ್ಣೀರು ಬರ್ತಾ ಇತ್ತು ಗಿಲ್ಲಿ ಆಡೋದು. ಗಿಲ್ಲಿ ನನಗೆ ನೋಡೋಕ್ಕಾಗ್ತಿರ್ಲಿಲ್ಲ ಕಣೋ ಗಿಲ್ಲಿ, ನಿನ್ನ ಅಷ್ಟು ಚೆನ್ನಾಗಿ ನೀನು ಹ್ಯಾಂಡಲ್ ಮಾಡ್ತಾ ಇದ್ದೆ, ನೋವು ತಿಂತಾ ಇದ್ದೆ, ಒಂಥರ ಮಾಡ್ತಾ ಇದ್ದೆ. ಅಯ್ಯೋ ನನಗೆ ನಮ್ಮನೆ ನಮ್ಮ ಸ್ವಂತದವರೇ ಯಾರೋ ಅನ್ನೋ ಫೀಲ್ ಕೊಡ್ತೀಯ ಗಿಲ್ಲಿ. ಅದಕ್ಕೆ ನೀನು ಕರ್ನಾಟಕ ಜನತೆಗೆಲ್ಲರಿಗೆ ನೀನು ಇಷ್ಟು ಇಷ್ಟ ಆಗಿರೋದು. ಇದರೆಲ್ಲದರ ಮಧ್ಯೆ ಗಾಯ್ಸ್ ನಮ್ಮ ಚೈತ್ರ ಕುಂದಾಪುರ. ಚೈತ್ರ, ನೀನು ಜಸ್ಟ್ ಕ್ಯಾಪ್ಟನ್ ಅಷ್ಟೇ ಬಿಗ್ ಬಾಸ್ ಮನೆಯಲ್ಲಿ, ನೀನು ಬಿಗ್ ಬಾಸ್ ಅಲ್ಲ. ಫೋಟೋ ಫ್ರೇಮು ಹೋಗಿರತ್ತೆ, ಇನ್ನೊಂದು ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್, ಸೈಕ್ಲಿಂಗ್ ಮಾಡಬೇಕು ಧನುಷ್ ಮತ್ತು ರಘು ಅವರು. ಇನ್ನು ಟಾಸ್ಕ್ ವಿಷಯ ಬಂದರೆ ಹಿಂದೆ ಮುಂದೆ ಯೋಚನೆ ಮಾಡದೆ ಮುನ್ನುಗ್ಗೋ ಅಂಥದ್ದು ನಮ್ಮ ಧನುಷು. ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ತಾನೆ ನಮ್ಮ ಧನುಷು. ಸೈಕ್ಲಿಂಗ್ ಮಾಡೋ ಈ ಗ್ಯಾಪಲ್ಲಿ ಅಶ್ವಿನಿ ಮತ್ತು ಗಿಲ್ಲಿ ಒಳಗೋಗ್ಬಿಟ್ಟು ನೀರು ಕೇಳ್ತಾರೆ. ನೀರು ಮತ್ತು ಟೀ ಮಾಡ್ಕೊಬರೋ ಸೈಕಲ್ ಗ್ಯಾಪಲ್ಲಿ ಗಿಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಫೋಟೋ ಫ್ರೇಮ್ನ ಎಸ್ಕೇಪ್ ಮಾಡಾಯಿತು. ಎಲ್ಲ ಆದಾಗ ಸ್ಪಂದನ ಮತ್ತು ಅಶ್ವಿನಿ ಮ್ಯಾಮ್ ಮಾತಾಡ್ತಾ ಕೂತಿರುವಾಗ ಅಶ್ವಿನಿ ಮ್ಯಾಮ್ಗೆ ಆಲ್ರೆಡಿ ಗೊತ್ತಿರತ್ತೆ, ಗೊತ್ತಿದ್ರು ಅವ್ರು ಹೇಳ್ಕೊಳ್ಳೋ ಹಾಗಿಲ್ವಲ್ಲ ಟಾಸ್ಕಲ್ಲ. ಆಗ ಸ್ಪಂದನ ನೋಡಿಬಿಟ್ಟು ಕಂಡಿಡ್ದು ಎಲ್ಲರೂ ಬರ್ತಾರೆ. ಅಲ್ಲ ಗುರು, ಇಡೀ ಮನೆ ಮಲ್ಕೊಂಡಿದೆ, ಈ ಯಮ್ಮ ಕ್ಯಾಪ್ಟನ್ನು ಅಮ್ಮಿಕೊಂಡು ಮಲ್ಕೊಳ್ಳೋ ಬಿಟ್ಟು ಎಷ್ಟು ಕ್ವಾಟ್ಲೆ ಕೊಡ್ತಾಳೆ ಗುರು ಇವಳು. ವಿಚಿತ್ರವಾಗಿ ವಿಭಿನ್ನವಾಗಿ ಆಡ್ತಾ ಇದ್ದಾಳೆ ನಮ್ಮ ಚೈತ್ರ ಕುಂದಾಪುರ. ಚೈತ್ರ, ಅಕಸ್ಮಾತ್ ಹಾಗೆ ಆಗಿದ್ರೆ ನೀನು ಕಂಡಿಡಿಯೋ ನೆಸೆಸಿಟಿ ಇಲ್ಲ, ಅಮಿಕ್ಕೊಂಡಿರು, ನಿನ್ನ ಕ್ಯಾಪ್ಟನ್ಸಿನ ನೀನು ಚೆನ್ನಾಗಿ ಮಾಡು ಸಾಕು, ಬೇರೆದೆಲ್ಲ ಬಿಗ್ ಬಾಸ್ ನೋಡ್ಕೊತಾರೆ. ಸುದೀಪ್ ಸರ್ ಅದಕ್ಕೆ ರೀಸನ್ ಗೊತ್ತಾಗೇ ಆಗುತ್ತಲ್ಲ. ಎಲ್ಲರೂ ಪೊಟೆನ್ಷಿಯಲ್ ನಿನ್ನ ಕಡೆಗೆ ಬರಲಿ, ನೀನು ಹೈಲೈಟ್ ಆಗಿ ಕಾಣಬೇಕು ಅಂತ ಎಷ್ಟಮ್ಮ ಬಡ್ಕೊಂಡು ಕಿರಿಕಿರಿ ಮಾಡ್ತೀಯ, ಇಡೀ ಮನೆಯವರೆಲ್ಲ ಏಳ್ಸಿ ಕೂರ್ಸೋ ಥರ ನೀನು ಮಾತಾಡ್ತೀಯ. ವಟ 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 ಯಮ್ಮ ತಾಯಿ ನಿನ್ನನ್ನು ಹೆಂಗಮ್ಮ ಸಹಿಸ್ಕೊತಾರೆ ಮನೇಲಿ. ಗಾಯ್ಸ್, ನಿಮಗೂ ಹಾಗೆ ಅನ್ನಿಸ್ತಾ? ಹಾಗೆ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಇದೆಲ್ಲದರ ಮಧ್ಯದಲ್ಲಿ ಆಲ್ರೆಡಿ ಗಿಲ್ಲಿ ಫುಲ್ ಡಿಸ್ಟರ್ಬ್ ಆಗಿ ಹೋದ. ಎಲ್ಲರ ಕಣ್ಣು, ಅಪ್ಪ ಎಷ್ಟು ಬುದ್ಧಿವಂತ ಗುರು ಗಿಲ್ಲಿ, ಅವನ ಫೋಟೋನ ಸೇರಿಸ್ಬಿಟ್ಟು ತೆಗೆದಾಯಿತು. ಅವನಿಗೆ ಗೊತ್ತು ನನ್ನ ಫೋಟೋ ಅಲ್ಲಿದ್ದರೆ ಡೌಟ್ ಬರೋದು ಎಲ್ಲರಿಗೂ ನನ್ನ ಮೇಲೆ ಅಂತ ಹೇಳಿಬಿಟ್ಟು. ಇನ್ನು ನಮ್ಮ ರಕ್ಷಿತಾ ಈ ಥರ ಚೇಷ್ಟೆಗಳು ಕಾಮನ್ ಅವಳಿಗೆ. ಹಾಗಾಗಿಬಿಟ್ಟು ರಕ್ಷಿತನ ಫೋಟೋ ಅಲ್ಲೇ ಇರೋದ್ರಿಂದ ಎಲ್ಲರ ಇಂಟ್ರೆಸ್ಟ್ ರಕ್ಷಿತನ ಮೇಲೆ ಹೋಗುತ್ತೆ. ರಕ್ಷಿತನ ಮೇಲೆ ಹೋಗಾಗ ರಕ್ಷಿತಾ ಅಯ್ಯೋ ನಾನಲ್ಲ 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 ಶುರು ಆಗತ್ತೆ. ಇದೆಲ್ಲದರ ಮಧ್ಯ ನಮ್ಮ ಗಿಲ್ಲಿ ಊಟ ಮಾಡದೇ ಇರ್ತಾನೆ, ಸೈಕ್ಲಿಂಗ್ ಯಥಾ ಪ್ರಕಾರ ನಡೀತಾ ಇರತ್ತೆ. ಅದರ ಮಧ್ಯದಲ್ಲಿ ಪಾಪ ನಮ್ಮ ರಕ್ಷಿತಾ ಗಿಲ್ಲಿ ಹತ್ರ ಚೇಷ್ಟೆ ಆಯಿತಾ ಶುರುವಾದಾಗ ಅದೊಂದು ಮಜವಾಗಿತ್ತು ಗಾಯ್ಸ್ ನೋಡೋಕ್ಕೆ. ಗಿಲ್ಲಿ ರಕ್ಷಿತನ ಜೋರು ಮಾಡೋದು, ಓಡಿಸ್ಕೊಂಡು ಹೋಗೋದು ಆಯಿತಾ. ಪಾಪ ಈ ಮಗುಗೆ ಗೊತ್ತಿಲ್ಲ ಗಿಲ್ಲಿ ಇಷ್ಟು ಡಿಸ್ಟರ್ಬ್ ಆಗಿರೋದು, ಏನೋ ಒಂದು ಇಲ್ಲ ಗೊತ್ತಿದ್ದು ಅವನ ಮೂಡನ್ನ ಬೇರೆ ಕಡೆ ಟರ್ನ್ ಮಾಡೋಕ್ಕೆ ಹಾಗೆ ಮಾಡ್ತಿದ್ದಾಳೆ. ಯಾಕಂದರೆ ನಮ್ಮ ರಕ್ಷಿತಾ ತುಂಬ ಕ್ಲೆವರ್ ಇದ್ದಾಳೆ, ವೆರಿ ಇಂಟೆಲಿಜೆಂಟ್ ಪರ್ಸನ್ ನಮ್ಮ ರಕ್ಷಿತಾ. ಅದೊಂದು ಟಾಮ್ ಆ್ಯಂಡ್ ಜೆರ್ರಿ ಇದು ತುಂಬ ಖುಷಿಯಾಯಿತು. ಏನು ಲಾಸ್ಟು ಹೋಗ್ತಾ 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 ನಮ್ಮ ಬಿಗ್ ಬಾಸ್ ಸೂಪರ್ ಡ್ಯೂಪರ್ ಆಗಿರೋ ಅಂಥ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ನೋಡೋಕ್ಕೆ ಮಜಾ ಇತ್ತು. ಈ ಚೈತ್ರನಂಥವರು ಮೊಸರನ್ನದಲ್ಲಿ ಕಲ್ಲು ಸಿಕ್ಕೋ ಥರ ಫೀಲ್ ಕೊಡ್ತಾಯಿದ್ರು ಒಂದೊಂದು ಸಲ ಮಧ್ಯದಲ್ಲಿ. ಆದರೂ ಪರವಾಗಿಲ್ಲ, ಮೊಸರನ್ನ ನಮಗಿಷ್ಟ ಅಂತ ಹೇಳಿದ್ಮೇಲೆ ಕಲ್ಲನ್ನು ತೆಗೆದು ಸೈಡಲ್ಲಿಟ್ಟು ನಾವು ತಿನ್ನಲೇಬೇಕಲ್ವಾ, ಹಾಗೆ ಮಾಡೋಣ. ಬಡ್ಕೊಳ್ಳೋರು ಬಡ್ಕೊತಾ ಇರಲಿ. ಆಮೇಲೆ ನಮ್ಮ ಕಾವ್ಯನಿಗೆ ಡೌಟ್ ಇದೆ, ಗಿಲ್ಲಿ ಹೀಗೆಲ್ಲ ನನಗೆ ಅನ್ನಲ್ಲ, ನನ್ನ ಹರ್ಟ್ ಮಾಡಲ್ಲ, ಚಾನ್ಸೇ ಇಲ್ಲ ಅಂತ ಒಂದು ಸಲ ಹೇಳ್ತಾಳೆ. ಒಂದು ಸಲ ಹೋ ಇಲ್ಲ ಇವನ ಮನಸ್ಸಲ್ಲಿ ಹೀಗಿದೆ ಅಂತ. ಪುನಃ 90% ಅವಳಿಗೆ ಗೊತ್ತಿದೆ ಏನೋ ಟಾಸ್ಕ್ ಇರ್ಬೋದು, ಗಿಲ್ಲಿ ಇಷ್ಟೊಂದು ನನಗೆ ನೋವು ಕೊಡೋಕ್ಕೆ ಚಾನ್ಸೇ ಇಲ್ಲ ಅಂತ. ಯಾಕಂದರೆ ಗೈಸ್, ಅವರಿಬ್ಬರ ಫ್ರೆಂಡ್ಶಿಪ್, ಅವರಿಬ್ಬರ ಬಾಂಡಿಂಗ್ ಅಷ್ಟೊಂದು ಚೆನ್ನಾಗಿದೆ, ಒಬ್ರಿಗೊಬ್ರು ಬಿಟ್ಕೊಡಲ್ಲ. ಏನೋ ಒಂದು ಇದರಲ್ಲಿ ಎಲ್ಲ ಕಡೆ ನಮ್ಮ ಕಾವ್ಯ ಗಿಲ್ಲಿನ ನಾಮಿನೇಷನ್ ಮಾಡ್ಬೋದು, ಬಿಟ್ಟರೆ ಗಿಲ್ಲಿನ ಅರ್ಥ ಮಾಡ್ಕೊಂಡಿದ್ದಾಳೆ ಚೆನ್ನಾಗಿ. ಗಿಲ್ಲಿ ಮನಸ್ಸಿಗೆ ಎಂಥದ್ದು ಅಂತ ಗೊತ್ತಿದೆ ಕಾವ್ಯನಿಗೆ. ಅದ್ರ ಡಬ್ಬಲ್ ನಮ್ಮ ಗಿಲ್ಲಿ ಕಾವ್ಯನ ಅರ್ಥ ಮಾಡ್ಕೊಂಡಿದ್ದಾರೆ. ಇವರಿಬ್ಬರನ್ನ ಜೋಡಿನ ನೋಡೋಕ್ಕೆ ಯಾವುದೋ ಒಂದು ಮೂವಿನಲ್ಲಿ ಅಂತ ಹೀರೋ ಹೀರೋಯಿನ್ ಒಬ್ರಿಗೊಬ್ರು ತ್ಯಾಗ ಮಾಡೋದು, ಕೊಟ್ಟು ತಗೊಳ್ಳೋದು, ಆ ಥರ ಫೀಲ್ ಬರ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಇಷ್ಟು ವರ್ಷದ ಎಷ್ಟೋ 11 ಸೀಸನ್ ನೋಡಿದ್ದೀವಿ ನಾವು, ಅದೆಲ್ಲದಕ್ಕಿಂತ ಏನೋ ಒಂಥರ ಇವರಿಬ್ಬರು ಜೋಡಿ ಮಜಾ ಕೊಡ್ತಾ ಇದೆ. ಎಲ್ಲದಕ್ಕಿಂತ ಬಿಗ್ ಬಾಸ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗ್ತಾ ಇರೋದಕ್ಕೆ ಕಾರಣನೇ ನಮ್ಮ ಗಿಲ್ಲಿ ಅಂತ ಹೇಳ್ಬೋದು. ನಿನ್ನೆ ಎಪಿಸೋಡ್ ಫುಲ್ ನಮ್ಮ ಗಿಲ್ಲಿನೇ ಹೈಲೈಟ್ ಇತ್ತು. ಎಲ್ಲಿ ಹೋದರೂ, ಕಿಚನಿಗೆ ಹೋದರೂ ಗಿಲ್ಲಿ, ಫೋಟೋ ಫ್ರೇಮ್ ವಿಷಯದಲ್ಲಿ ಗಿಲ್ಲಿ, ಲಾನಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡೋದ್ರಲ್ಲಿ ಗಿಲ್ಲಿ, ಸೈಕ್ಲಿಂಗ್ ಮಾಡುವಾಗ ನಾನು ಮಾಡ್ತೀನಣ್ಣ ಜೀವನದಲ್ಲೆಲ್ಲ ಸೈಕಲ್ ಹೊಡೆದು ಹೊಡೆದು ನನಗೆ ಅಭ್ಯಾಸ ಇದೆ ಅಂತ ಇದರಲ್ಲೂ ಎಂಥ ಒಂದು ಇದು ಕೊಟ್ಟ ನಮಗಿಲ್ಲಿ ಗಾಯ್ಸ್. ಅಂದರೆ ಜೀವನದಲ್ಲಿ ಅಷ್ಟು ನಾನು ಸೈಕಲ್ ಹೊಡೆದಿದ್ದೀನಿ, ಅಷ್ಟು ನೋವು ಕಷ್ಟ ಸುಖ ಎಲ್ಲ ನೋಡಾಗಿದೆ ನಾನು ಅನ್ನೋ ಮಾತನ್ನು ಎಷ್ಟು ಸಮಯಕ್ಕೆ ತಕ್ಕಂಗೆ ಪಟ್ ಅಂತ ಹೇಳೋ ತಾಕತ್ತಿರೋದು ಗಿಲ್ಲಿಗೆ ಮಾತ್ರ, ಯಾರಿಗೂ ಆಗಲ್ಲ. ಈ ಥರ ಮಾತು ಜನಗಳಿಗೂ ಹರ್ಟಾಗಬಾರ್ದು, ಮನೆಯೂ ಬೋರ್ ಹೊಡಿಬಾರ್ದು, ಆಯಿತಾ? ಆ ಥರದಲ್ಲಿ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗೋ ಗುಣ ಇದೆ ನೋಡಿ, ಅದು ಒನ್ ಆ್ಯಂಡ್ ಓನ್ಲಿ ಗಿಲ್ಲಿ ಮಾತ್ರ. ಅದು ಬಿಟ್ಟರೆ ಗಿಲ್ಲಿ ಪಾರ್ಟ್ 2 ನಮ್ಮ ರಜತ್ ಕೆಲವೊಂದು ವಿಷಯದಲ್ಲಿ, ಎಲ್ಲೋ ಅಲ್ಲ, ಕೆಲವೊಂದು ಮುಖದ ಮೇಲೆ ಮುಖ ಕೊಡ್ದಂಗೆ ಮಾತಾಡೋ ತಾಕತ್ತಿರೋದು ರಜತ್ಗೆ. ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿರೋದೇ ಇರ್ಬೋದು ನಮ್ಮ ರಜತ್. ಆದರೆ ಮೊನ್ನೆ ನಾಮಿನೇಷನಲ್ಲೆಲ್ಲ ಕೊಟ್ಟರು ನೋಡಿ ನಮ್ಮ ರಜತ್ ಏನು ಸಗಣಿ ತಗೊಂಡು ಮುಖ ಕೊಡ್ದಂಗೆ ಮುಖ ಮಾಡ್ಕೊಂಡಿದ್ರು ಪ್ರತಿಯೊಬ್ಬರು. ಕೆಸರಲ್ಲಿ ಬಿದ್ದು ಮೇಲೆದ್ದು ಜಟ್ಟಿ ಮೇಲೆ ಕೆಳಗೆ ಬಿದ್ದರು ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಆ ಥರ ಫೇಸ್ ಇತ್ತು. ಒಬ್ರೊಬ್ರು ಈ ವ್ಯಕ್ತಿತ್ವನು ಹಿಂದೆ ಮುಂದೆ ನೋಡದೆ ಮುಖದ ಮೇಲೆ ಕೊಟ್ಟಿದ್ದು ನಮ್ಮ ರಜತ್. ಅದಕ್ಕೆ ನಾನು ಹೇಳಿದ್ದು ಪಾರ್ಟ್ 2 ಪಾರ್ಟ್ 1 ಅಂತ, ಆಯಿತಾ? ಇಬ್ಬರು ಕ್ಯಾರೆಕ್ಟರ್ ಮತ್ತು ಇಬ್ಬರದ್ದು ಬಾಂಡಿಂಗ್ ಚೆನ್ನಾಗಾಗ್ತಾ ಇದೆ. ಇನ್ನೊಂದು ತುಂಬ ಖುಷಿಯಾದ ವಿಷಯ ಏನು ಅಂದರೆ, ನಮ್ಮ ರಜತ್ ಗಿಲ್ಲಿನ ಎಲ್ಲೇ ಕೂಡ ಬಿಟ್ಕೊಡಲ್ಲ, ಎಂಥ ಸಂದರ್ಭದಲ್ಲೂ ಬಿಟ್ಕೊಡ್ತಾ ಇಲ್ಲ. ನಾನೇನೋ ಅಂದ್ಕೊಂಡಿದ್ದೆ ಅವರು ಅತಿಥಿಗಳಾಗಿ ಗೆಸ್ಟ್ಗಳಾಗಿ ಬಂದಾಗ ಗಿಲ್ಲಿಗೆಲ್ಲ ನೋಡ್ಕೊಂಡಿದ್ದು, ಗಿಲ್ಲಿ ಹಿಂಸೆ ಪಟ್ಟಿದ್ದೆಲ್ಲ ನೋಡಿ ರಜತ್ಗೆಲ್ಲ ನಾನು ಕೂಡ ವೀಡಿಯೋದಲ್ಲೆಲ್ಲ ಸ್ವಲ್ಪ ಎಲ್ಲ ಜೋರಾಗಿ ಕ್ಲಾಸ್ ತಗೊಂಡಿದ್ದೆ. ಈಗ ಅದು ಟಾಸ್ಕನ್ನು ಟಾಸ್ಕ್ ಥರ ನೋಡ್ದ ನಮ್ಮ ರಜತ್. ಗಿಲ್ಲಿನ ಬಿಟ್ಕೊಡ್ದೆ ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ಸವಾರಿ ಮಾಡೋದಿದೆಯಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಬ್ಯಾಲೆನ್ಸ್ ಮಾಡ್ತಿದ್ದಾನಲ್ಲ ನಮ್ಮ ರಜತ್. ವಾರೆ ವಾರ್ ರಜತ್ ನಂಗೆ ತುಂಬ ಇಷ್ಟ ಆಗುತ್ತೆ. ನಿಮಗೇನು ಅನ್ನಿಸ್ತು ರಜತ್ ಬಗ್ಗೆ, ಗಿಲ್ಲಿ ಇಬ್ಬರ ಫ್ರೆಂಡ್ಶಿಪ್ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ಏನೇ ಆಗಲಿ ಗೈಸ್, ಬಿಗ್ ಬಾಸ್ ಕೊಟ್ಟ ಟಾಸ್ಕಲ್ಲಿ ನಮ್ಮ ಮನೆ ಮಗ ಗಿಲ್ಲಿ ವಿನ್ ಆಗಿದ್ದಾನೆ. ಇದೇ ಥರ ಬಿಗ್ ಬಾಸ್ ಕಪ್ಪನ್ನು ಗೆದ್ದು ಕರ್ನಾಟಕದ ಜನತೆ ನಂಬಿಕೆನ ಗಿಲ್ಲಿ ಉಳಿಸ್ತಾನೆ ಅನ್ನೋ ಕಾನ್ಫಿಡೆಂಟ್ ಅಂತೂ ನನಗಿದೆ. ನಿನ್ನೆ ಬಿಗ್ ಬಾಸ್ ನೋಡಿ ನಿಮಗೇನು ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ನನ್ನ ಈ ಲಾಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮಾಡಿ ತಿಳಿಸೋದ್ರ ಮೂಲಕ ನಿಮ್ಮ ಅಭಿಪ್ರಾಯನ ನನಗೆ ಕೂಲಂಕುಷವಾಗಿ ತಿಳಿಸಿ. ನಂದೇನಾದರೂ ತಪ್ಪಿದರೆ, ಬೇಜಾರಿದ್ದರೆ ನಿಮಗೆಲ್ಲ ರೈಟ್ಸ್ ಇದೆ, ನನ್ನ ತಿದ್ದೋ ಅಂತ ಹಕ್ಕಿದೆ. ನಿಮ್ಮ ಕಮೆಂಟ್ ನನಗೆ ವೆರಿ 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 ಇಂಪಾರ್ಟೆಂಟ್ ಇರುತ್ತೆ. ಇಷ್ಟು ಹೇಳಿ ನನ್ನ ಇವತ್ತಿನ ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಕಾಮನ್ let's go night ಎಪಿಸೋಡ್ಗೆ ತುಂಬ ಎಕ್ಸೈಟ್ಮೆಂಟಿಂದ ನಾನು ಕಾಯ್ತಾ ಇದ್ದೀನಿ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಸದಾ ಹೀಗೆ ಇರಲಿ. ನೀವೆಲ್ಲ ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಾನು ಒಳ್ಳೆ ಒಳ್ಳೆ ವೀಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ನನಗೆ ಇನ್ಸ್ಪಿರೇಷನ್ ಆಗಿರುತ್ತೆ. ನಿಮ್ಮ ಸಪೋರ್ಟ್ಗೆ ತುಂಬ thanks. Thank you very much. Thank you so much guys. Okay, bye, take care, love you all. Justice for Soujanya guys. Bye.